ಮಹಾಕುಂಭಮೇಳ ಪ್ರಾರಂಭ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ನಾವು ಕುಂಭಮೇಳ ಯಾವಾಗ ಪ್ರಾರಂಭ ಆಗ್ತದೆ, ಕುಂಭಮೇಳದಲ್ಲಿ ಸ್ನಾನ ಮಾಡಲಿಕ್ಕೆ ಪ್ರಮುಖವಾದ ದಿನಾಂಕಗಳ್ಯಾವುದು, ಪ್ರಯಾಗರಾಜನ ಹೇಗೆ ತಲುಪಬಹುದು, ಇದರ ಬಗ್ಗೆ ಎಲ್ಲ ನಿಮ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮಹಾಕುಂಭಮೇಳ ಇದು ಹನ್ನೆರಡು ವರ್ಷಗಳಿಗೊಮ್ಮೆ ಬರ್ತದೆ. ಈ ಕುಂಭಮೇಳ ಯಾಕೆ ಈ ಸ್ಥಳಗಳಲ್ಲಿ ನಡೀತದೆ ಅಂತ ನೋಡೋದಾದ್ರೆ, ಸಮುದ್ರ ಮಂಥನದ ನಂತರ ದೇವರು ಮತ್ತೆ ರಾಕ್ಷಸರ ನಡುವೆ ಅಮೃತಕ್ಕಾಗಿ ಹೋರಾಟ ನಡೆಯುವಾಗ ಮಡಿಕೆಯಲ್ಲಿದ್ದ ಅಮೃತದ ನಾಲ್ಕು ಹನಿಗಳು ಭೂಮಿ ಮೇಲೆ ಬೀಳ್ತದೆ. ಆ ನಾಲ್ಕು ಹನಿಗಳು ಯಾವ ಸ್ಥಳದಲ್ಲಿ ಬೀಳ್ತದೆ ನೋಡಿ, ಅದೇ ಸ್ಥಳದಲ್ಲಿ ಈಗ ಕುಂಭಮೇಳವನ್ನ ಆಚರಿಸಲಾಗ್ತದೆ. ಎಲ್ಲೆಲ್ಲಿ ಅಂದ್ರೆ ಅದು ಒಂದು ಪ್ರಯಾಗ್ರಾಜ್ ಅಲ್ಲಿ ತ್ರಿವೇಣಿ ಸಂಗಮ ಇದೆ ನೋಡಿ ಅಲ್ಲಿ, ಇನ್ನೊಂದು ಹರಿದ್ವಾರದ ಗಂಗಾ ನದಿಯ ದಡದಲ್ಲಿ, ಇನ್ನು ನಾಸಿಕ್ನ ಗೋದಾವರಿ ನದಿಯ ದಡದಲ್ಲಿ, ಉಜ್ಜಯಿನಿಯಲ್ಲಿ ಶಿಪ್ರಾ ನದಿಯ ದಡದಲ್ಲಿ ಈ ಕುಂಭಮೇಳವನ್ನ ಆಚರಿಸಲಾಗ್ತದೆ. ಈ ಕುಂಭಮೇಳ ಸಂದರ್ಭದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಕರ್ಮಗಳಿಂದ ಮುಕ್ತಿಯನ್ನ ಪಡಿಬಹುದು, ಈ ಜೀವನ ಮರಣಗಳ ಚಕ್ರದಿಂದ ಮುಕ್ತಿ ಸಿಗ್ತದೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಈ ಕುಂಭಮೇಳ ಸಂದರ್ಭದಲ್ಲಿ ಜನರು ನದಿಯಲ್ಲಿ ಬಂದು ಸ್ನಾನ ಮಾಡ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ಹದಿಮೂರರಿಂದ ಜನವರಿ ಇಪ್ಪತ್ತಾರವರೆಗೆ ನಡೀತಾ ಇರೋದು ಮಹಾಕುಂಭಮೇಳ. ಇದು ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇದೆ. ಎರಡ್ ಸಾವಿರದ ಹದಿಮೂರಲ್ಲಿ ಕುಂಭಮೇಳ ಆಗಿತ್ತು, ಇದೀಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕುಂಭಮೇಳ ಇದೆ. ನೀವು ಮ್ಯಾಪ್ ಅಲ್ಲಿ ನೋಡಬಹುದು, ತ್ರಿವೇಣಿ ಸಂಗಮ ಇಲ್ಲಿದೆ. ಇಲ್ಲಿ ಮೂರು ನದಿಗಳ ಸಂಗಮ ಇದೆ. ಒಂದು ಗಂಗಾ ನದಿ, ಇನ್ನೊಂದು ಯಮುನಾ ನದಿ, ಇನ್ನೊಂದು ನದಿ ಇರೋದು ಸರಸ್ವತಿ ನದಿ. ಇದು ಅದೃಶ್ಯವಾಗಿ ಬಂದು ಇಲ್ಲಿ ಸೇರ್ತದೆ ಅಂತ ಹೇಳ್ತಾರೆ. ಸರಸ್ವತಿ ನದಿ ಇಲ್ಲಿ ನಿಮ್ಗೆ ಕಾಣಲಿಕ್ಕೆ ಸಿಗೋದಿಲ್ಲ, ಅದೃಶ್ಯವಾಗಿ ಬಂದು ಈ ತ್ರಿವೇಣಿ ಸಂಗಮದಲ್ಲಿ ಸೇರ್ತದೆ ಅಂತ ಹೇಳ್ತಾರೆ. ಆ ಮೂರು ನದಿಗಳ ಸಂಗಮವನ್ನೇ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಇಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಲಭಿಸ್ತದೆ, ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಪಡಿಬಹುದನ್ನೋ ನಂಬಿಕೆ ಇದೆ. ಹಾಗಾಗಿ ಕುಂಭಮೇಳ ಸಂದರ್ಭದಲ್ಲಿ ಇಲ್ಲಿ ಜನರು ಬಂದು ಸ್ನಾನ ಮಾಡ್ತಾರೆ. ಈಗ ನಾವು ಪ್ರಯಾಗ್ರಾಜಿಗೆ ಹೇಗೆ ಬರೋದಂತ ನೋಡೋಣ. ಪ್ರಯಾಗ್ರಾಜಿಗೆ ನೀವು ರೈಲ ಮೂಲಕ ಕೂಡ ಬರ್ಬೋದು, ವಿಮಾನದ ಮೂಲಕ ಕೂಡ ಬರ್ಬೋದು. ಪ್ರಯಾಗ್ರಾಜಲ್ಲಿರುವ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಲೀಸ್ಟ್ ನಾವಿಲ್ಲಿ ಕೊಟ್ಟಿದ್ದೇವೆ. ಈ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ನಿಮ್ಮ ಊರಿಂದ ಯಾವುದೇ ರೈಲ್ವೆ ಸ್ಟೇಷನ್ಗೆ ರೈಲ್ ಇದ್ರೂ ಕೂಡ ನೀವು ಹೋಗಬಹುದಾಗಿದೆ. ಬೆಂಗಳೂರಿಂದ ಪ್ರತಿದಿನ ರೈಲ್ ಕೂಡ ಇದೆ. ಸಂಗಮಿತ್ರ ಎಕ್ಸ್ಪ್ರೆಸ್ ಅಂತ ಟ್ರೈನ್ ಇದೆ, ಅದು ಪ್ರತಿದಿನ ಇರ್ತದೆ. ಅದು ನಿಮಗೆ ಟಿಕೆಟ್ ಅಂತೂ ಸಿಗೋದು ಕಷ್ಟ ಇರ್ತದೆ, ಆಲ್ರೆಡಿ ಬುಕಿಂಗ್ ಫುಲ್ ಆಗಿರ್ತದೆ. ನೀವು ತತ್ಕಾಲಲ್ಲಿ ಬುಕ್ ಮಾಡ್ಕೊಂಡು ಬರೋದಾದ್ರೆ ಆ ಟ್ರೈನ್ ಅಲ್ಲೇ ಬರ್ಬೋದು. ಅದಲ್ಲದೆ ಕೂಡ ಇನ್ನು ಬೇರೆ ಬೇರೆ ಟ್ರೈನ್ಗಳು ಕೂಡ ಇದ್ದಾವೆ. ಹುಬ್ಬಳ್ಳಿಯಿಂದ ಕೂಡ ಒಂದು ಟ್ರೈನು ನಿಮ್ಗೆ ಇಲ್ಲಿಗೆ ಪ್ರಯಾಗ್ರಾಜಿಗೆ ಬರ್ತದೆ. ಕುಂಭಮೇಳ ಸಂದರ್ಭದಲ್ಲಿ ವಿಶೇಷ ರೈಲ್ಗಳನ್ನೆಲ್ಲ ಬಿಡ್ತಾರೆ. ನಿಮ್ಗೆ ಟಿಕೆಟ್ ಬುಕಿಂಗ್ ಸಿಕ್ಕರೆ ಅದನ್ನು ಬುಕಿಂಗ್ ಮಾಡ್ಕೊಂಡು ಕೂಡ ಬರ್ಬೋದು. ವಿಮಾನದ ಮೂಲಕ ನೀವು ಬರೋದಾದ್ರೆ ಪ್ರಯಾಗ್ರಾಜಲ್ಲಿ ಏರ್ಪೋರ್ಟ್ ಕೂಡ ಇದೆ. ಪ್ರಯಾಗ್ರಾಜ್ ಏರ್ಪೋರ್ಟ್ ವಾರಣಾಸಿಗೆ ಫ್ಲೈಟಿಗೆ ಎಷ್ಟಿದೆ ಅಂತ ಮೊದಲಿಗೆ ನೋಡ್ಕೊಳ್ಳಿ. ಆಮೇಲೆ ನೀವು ಅಲಹಾಬಾದ್ ಅಂದ್ರೆ ಪ್ರಯಾಗ್ರಾಜಿಗೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ವಾರಣಾಸಿ ಕಡಿಮೆ ಇದ್ರೆ ನೀವು ವಾರಣಾಸಿಗೆ ಬಂದು ವಾರಣಾಸಿಯಿಂದ ಇಲ್ಲಿಗೆ ಬನ್ನಿ. ವಾರಣಾಸಿಯಿಂದ ನಿಮಗೆ ಬಸ್ ಎಲ್ಲ ಸಿಗ್ತದೆ, ನೀವು ಆರಾಮಲ್ಲಿ ಬರ್ಬೋದು. ಇಲ್ಲಾಂದ್ರೆ ನೀವು ಅಯೋಧ್ಯೆಗೆ ಬಂದು ಬರ್ಬೋದು, ಇಲ್ಲಾಂದ್ರೆ ಗೋರಖ್ಪುರಿಗೆ ಬಂದು ಬರ್ಬೋದು, ಇಲ್ಲ ಲಕ್ನೋಗೆ ಬಂದು ಬರ್ಬೋದು. ನಿಮ್ಗೆ ಎಲ್ಲಿ ಕಡಿಮೆ ಸಿಗ್ತದೆ ನೋಡಿ, ಅಲ್ಲಿಗೆ ನೀವು ಫ್ಲೈಟ್ ಮೂಲಕ ಬಂದು ಅಲ್ಲಿಂದ ನೀವು ಬಸ್ ಮೂಲಕ ಇಲ್ಲಿಗೆ ಬರ್ಬೋದು. ಬಸ್ ಸೌಲಭ್ಯ ಎಲ್ಲಾ ಕಡೆಯಿಂದ ಕೂಡ ನಿಮ್ಗೆ ಇರ್ತದೆ ಈ ಸಂದರ್ಭದಲ್ಲಿ. ಹೇಗೆ ಬರೋದಂತ ನೋಡಿದ್ವಿ. ಇನ್ನು ಇಲ್ಲಿ ರೂಮ್ಗಳ ಬಗ್ಗೆ ನೋಡೋದಾದ್ರೆ ಟೆಂಟ್ಗಳು, ಕಾಸ್ಟ್ಲಿ ಟೆಂಟ್ಗಳು ಕೂಡ ಇದ್ದಾವೆ, ಕಡಿಮೆ ಸಿಗೋ ಟೆಂಟ್ಗಳು ಕೂಡ ಇದ್ದಾವೆ. ಆನ್ಲೈನ್ ಬುಕಿಂಗ್ ನಿಮ್ಗೆ ಗೌರ್ಮೆಂಟ್ ಅವರ ವೆಬ್ಸೈಟ್ ಅಲ್ಲಿ ಕೂಡ ಮಾಡ್ಬೋದು. ಅವರದ್ದು ಆಪ್ ಕೂಡ ಒಂದಿದೆ, ನಾವು ಅದನ್ನು ಕೊಟ್ಟಿರ್ತೇವೆ ಅಲ್ಲಿ ಸ್ಕ್ರೀನ್ ಮೇಲೆ. ಆ ಆಪ್ ಅಲ್ಲಿ ಕೂಡ ಮಾಡ್ಬೋದು. ನಾವು ನೋಡಿದಾಗ ನಮ್ಗೆ ಸಿಕ್ಲಿಲ್ಲ, ಅದು ನಮಗ್ ಬೇಕಾದ ಡೇಟ್ ಅಲ್ಲಿ ಯಾವುದು ಕೂಡ ಸಿಗ್ಲಿಲ್ಲ. ಒಂದೂವರೆ ಸಾವಿರಕ್ಕಿಂತ ಕಡಿಮೆ ಅದರಲ್ಲಿ ಸಿಗ್ತಾ ಇರ್ಲಿಲ್ಲ. ನಾವು ಕೂಡ ಈ ಸಲ ಕುಂಭಮೇಳಕ್ಕೆ ಹೋಗ್ತಾ ಇದ್ದೇವೆ. ರೂಮ್ಗಳ ಬಗ್ಗೆ ನಾವು ಅಲ್ಲಿ ಹೋದಾಗ ವಿಡಿಯೋ ಮಾಡ್ತೇವೆ, ಏನ್ ಸೌಲಭ್ಯ ಎಲ್ಲ ಸಿಗ್ತದೆ ಅಂತ.
ಇನ್ನೀಗ ನಾವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಪ್ರಮುಖ ದಿನಾಂಕಗಳು ಯಾವುದು, ದಿನಗಳು ಯಾವುದು ಅಂತ ನಾವಿಲ್ಲಿ ನೋಡೋಣ. ಜನವರಿ ಹದಿಮೂರು ಪೌಷ ಪೂರ್ಣಿಮೆ ಇರ್ತದೆ. ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಮೊದಲ ಶಾಹಿ ಸ್ನಾನ ಇರ್ತದೆ. ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ, ಇದು ಎರಡನೇ ಶಾಹಿ ಸ್ನಾನ. ಫೆಬ್ರವರಿ ಮೂರನೇ ತಾರೀಕು ಬಸಂತ ಪಂಚಮಿ, ಇದು ಮೂರನೇ ಶಾಹಿ ಸ್ನಾನ. ಫೆಬ್ರವರಿ ನಾಲ್ಕು ಅಚಲ ಸಪ್ತಮಿ, ಫೆಬ್ರವರಿ ಹನ್ನೆರಡು ಮಾಘಿ ಪೂರ್ಣಿಮಾ, ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ, ಇದು ಅಂತಿಮ ಸ್ನಾನ ಆಗಿರ್ತದೆ. ಇದು ಪ್ರಮುಖ ದಿನಾಂಕಗಳು ಸ್ನಾನ ಮಾಡಲಿಕ್ಕೆ. ಈ ತ್ರಿವೇಣಿ ಸಂಗಮದಲ್ಲಿ ನೀವು ಕುಂಭಮೇಳ ಸಂದರ್ಭದಲ್ಲಿ ಸ್ನಾನ ಮಾಡಿದ್ರೆ ಪಾಪಕರ್ಮಗಳು ನಾಶ ಆಗಿ ಪುಣ್ಯ ಲಭಿಸ್ತದೆ ಅನ್ನೋ ನಂಬಿಕೆ ಇದೆ. ಇನ್ನು ಪ್ರಯಾಗ್ರಾಜಲ್ಲಿ ನೀವು ನೋಡಲೇಬೇಕಾದ ಸ್ಥಳಗಳು ಯಾವುದಂತ ನಾವಿಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಮುಂದೆ ಯಾವತ್ತಾದ್ರೂ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ಸದ್ಯಕ್ಕೆ ನಾವಿಲ್ಲಿ ಕೊಟ್ಟಿದ್ದೇವೆ ಯಾವುದೆಲ್ಲ ಸ್ಥಳಗಳನ್ನ ನೀವು ಭೇಟಿ ನೀಡಬಹುದಂತ. ಕುಂಭಮೇಳ ಸಂದರ್ಭದಲ್ಲಿ ಆದ್ರೆ ನೀವು ಈ ಸ್ಥಳಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ವಾರಣಾಸಿ ಮತ್ತೆ ಅಯೋಧ್ಯೆ ಕೂಡ ಪ್ರಯಾಗ್ರಾಜಿಗೆ ಹತ್ತಿರದಲ್ಲೇ ಇದೆ. ಹಾಗಾಗಿ ನೀವು ವಾರಣ ಪ್ರಯಾಗ್ರಾಜಿಗೆ ಬಂದಾಗ ವಾರಣಾಸಿ ಅಥವಾ ಅಯೋಧ್ಯೆಯನ್ನು ಕೂಡ ನೋಡ್ಕೊಂಡು ಹೋಗಿ. ಎರಡು ನೋಡ್ಲಿಕ್ಕಾದ್ರೆ ಎರಡು ಕೂಡ ನೋಡ್ಕೊಂಡು ಹೋಗಿ. ಇಲ್ಲಿಂದ ನಿಮ್ಗೆ ಎರಡೂ ಕಡೆಗೆ ಬಸ್ ಸಿಗ್ತದೆ, ಡೈರೆಕ್ಟ್ ಬಸ್ ಸೌಲಭ್ಯ ಇರ್ತದೆ, ನೀವು ಅಲ್ಲಿ ಕೂಡ ಹೋಗ್ಬೋದು. ಇನ್ನು ನಾವು ಪ್ರಯಾಗ್ರಾಜಿಗೆ ಹೋಗಿರೋ ವಿಡಿಯೋಗಳನ್ನ, ನಾವು ಕುಂಭಮೇಳಕ್ಕೆ ಹೋಗಿರೋ ವಿಡಿಯೋಗಳನ್ನ ಸದ್ಯದಲ್ಲೇ ಅಪ್ಲೋಡ್ ಮಾಡಲಿದ್ದೇವೆ. ನಮ್ಮ ಇನ್ಸ್ಟಾಗ್ರಾಮ್ ಪೇಜು ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ನಾವಲ್ಲಿ ಬೇಗನೆ ಅಪ್ಲೋಡ್ ಮಾಡ್ತೇವೆ, ಇಲ್ಲಿ ಸ್ವಲ್ಪ ತಡ ಆಗ್ಬೋದು ಅಪ್ಲೋಡ್ ಮಾಡುವಾಗ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ.